Chaitra Kundapura ಜೊತೆಗೆ ಪತಿ ಅವರು ಕೂಡ ಸೇರಿ ಇದೀಗ ಒಟ್ಟಿಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಅದುವೇ ಪ್ರಮೋಷನ್ ಮಾಡುವಂಥ ಒಂದು ಕೆಲಸ. ಹೌದು, ಕಂಪ್ಲೀಟ್ ಆಗಿ ಬ್ಯುಸಿಯಾಗಿದ್ದಾರೆ Chaitra Kundapura ಅವರು. Chaitra Kundapura ಪ್ರತಿಯೊಬ್ಬರಿಗೂ ಸಹ ಗೊತ್ತು, ಅದ್ಭುತವಾದಂಥ ಕಂಟೆಸ್ಟೆಂಟ್ಗಳು. ತುಂಬ ಚೆನ್ನಾಗಿ ಈಗ ಸದ್ಯಕ್ಕೆ Chaitra Kundapura ಮದುವೆ ಬಳಿಕ ಕಂಪ್ಲೀಟ್ ಪ್ರಮೋಷನ್ ಜಾಹೀರಾತುಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಒಳ್ಳೊಳ್ಳೆ ಜಾಹೀರಾತುಗಳು ಕೂಡ ಸಿಗ್ತಾ ಇದೆ. ಎಲ್ರಿಗೂ ಕೂಡ ಇಷ್ಟ Chaitra Kundapura. Chaitra Kundapura ಯಾರು ಅಂತ ತುಂಬಾ ಜನರಿಗೆ ಗೊತ್ತೇ ಇದೆ. ಬಿಗ್ ಬಾಸ್ ಮೂಲಕ ಹೆಸರುವಾಸಿಯಾದಂಥವರು Chaitra Kundapura ಎಲ್ಲ ಕಡೆ ಮನೆ ಮಾತಾಗಿದ್ದಾರೆ. ತುಂಬ ಜನರಿಗೂ ಕೂಡ ಇವರು ಅಂದರೆ ಅಚ್ಚುಮೆಚ್ಚು. Chaitra Kundapura ಅವರ ಪತಿ ಹೆಸರು ಶ್ರೀಕಾಂತ್ ಅಂತ. ಅವರು ಕೂಡ ಸೇರಿ ಇದೀಗ ಜಾಹೀರಾತುಗಳನ್ನ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿರುವ ಸಾಕಷ್ಟು ಮೇಕಪ್ ಆಗಿರ್ಬೋದು, ಮತ್ತು ಸ್ಕಿನ್ ಕೇರ್ ವಿಚಾರ ಆಗಿರ್ಬೋದು, ಸೀರೆ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು. ಸೊ ಈ ರೀತಿ ಪ್ರತಿಯೊಂದು ಜಾಹೀರಾತು ಬಂದರೂ ಕೂಡ ಅದನ್ನು ತುಂಬಾ ಖುಷಿ ಖುಷಿಯಿಂದ ಇಬ್ಬರು ಕೂಡ ಸೇರಿ ಜಾಹೀರಾತನ್ನ ಮಾಡಿಕೊಡ್ತಾ ಇದ್ದಾರೆ. ಅದು ಖುಷಿಯ ವಿಚಾರ ಅಲ್ವಾ? Chaitra ಕುಂದಾಪುರಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾನೇ ಇದೆ. ಎಲ್ಲೇ ಹೋದ್ರೂ ಕೂಡ ಜನರು ಇವ್ರನ್ನ ಗುರ್ತಿಡಿದು ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಶ್ರೀಕಾಂತ್ ಅವರು ಕೂಡ ಅಷ್ಟೇ ಚೈತ್ರ ಅವರಿಗೆ ತುಂಬಾನೇ ಸಪೋರ್ಟ್ ಮಾಡುತ್ತಿದ್ದು, ಅವರು ದೇವಸ್ಥಾನದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ರೀತಿ ಪ್ರಮೋಷನ್ ಕೆಲಸಗಳಲ್ಲಿ ಚೈತ್ರ ಅವರಿಗೂ ಕೂಡ ಸಾಥ್ ನೀಡಿದ್ದಾರೆ.